ಹರೇ ಕೃಷ್ಣ. puttakkana makkalu ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ರಾಧಾ ಕಂಠಿಯವ್ರನ್ನ ಕರ್ಕೊಂಡು ಸ್ನೇಹ ಸಮಾಧಿ ಹತ್ರ ಬರ್ತಾರೆ. ಅಲ್ಲಿ ನೋಡಿದ್ರೆ ಯಾರೋ ಹೂವಿನ ಹಾರ ಹಾಕಿ ದೀಪ ಹಚ್ಚಿ ಹೋಗಿರ್ತಾರೆ. ಇದನ್ನು ನೋಡಿದ ಕಂಠಿ ಇದು ಯಾರು ಮಾಡಿರ್ಬೋದು ಅಂತ ಸುತ್ತಮುತ್ತ ನೋಡ್ತಾರೆ. ಅಲ್ಲಿ ಒಬ್ಬರು ಹೆಂಗಸು ಹಸು ಕಾಯಿಸ್ಕೊಂಡು ಕೂತಿರ್ತಾರೆ. ಅಲ್ಲಿ ಅಜ್ಜಿ, ಇದು ಯಾರು ಮಾಡಿದ್ದು ಅಂತ ನಿಮಗೇನಾದರೂ ಗೊತ್ತಾ ಅಂತ ಹೇಳ್ತಾರೆ. ಆಗ ಆ ಹೆಂಗಸು ಹೇಳ್ತಾರೆ, ಇಲ್ಲಪ್ಪ ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಆದರೆ ಆ ಹುಡುಗಿ ನೀಲಿ ಕಲರ್ ಸೀರೆನ ಉಟ್ಕೊಂಡಿದ್ಲು ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಂಠಿ, ಓ ಸ್ನೇಹ ಕೂಡ ನೀಲಿ ಸೀರೆನ ಉಟ್ಕೊಂಡಿದ್ಲಲ್ಲ, ಅವಳೇ ಈ ಕೆಲಸ ಮಾಡಿದ್ದಾಳೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾರೆ. ಇದನ್ನು ನೋಡಿ ರಾಧಾಗೆ ಕೋಪ ಬರುತ್ತೆ. ಆ ಹೂವಿನ ಹಾರನ ತೂತಿ ಬಿಸಾಕ್ತಾಳೆ. ಅವಳು ತಂದಿರೋ ಹಾರನ ಹಾಕಿ, ಸ್ನೇಹಕ್ಕ ಈಗ ನಿಮ್ಮವರು ನಮ್ಮವರಾಗಿದ್ದಾರೆ, ನೀನು ಹೇಗೆ ಕಂಠಿ ಮಾವನ ನೋಡ್ಕೊಂಡಿದ್ದೀಯೋ ಅದೇ ರೀತಿ ನಾನು ಕೂಡ ನೋಡ್ಕೊಳ್ತೀನಿ. ಏನು ಮಾಡೋದು, ಕಂಠಿ ಮಾವನಿಗೆ ಈ ಮದುವೆ ಇಷ್ಟ ಇಲ್ಲ, ಅತ್ತೆ ಬಲವಂತವಾಗಿ ಈ ಮದುವೆನ ಮಾಡಿಸ್ತಾ ಇದ್ದಾರೆ, ನಾನು ಅತ್ತೆ ಮಾತಿಗೆ ಕಟ್ಟುಬಿದ್ದು ಈ ಮದುವೆ ಮಾಡ್ಕೋಬೇಕಾಗಿ ಇರುವಂತಹ ಪರಿಸ್ಥಿತಿ ಬಂದಿದೆ, ನೀನೇನು ಯೋಚನೆ ಮಾಡಬೇಡ ಸ್ನೇಹ, ನಾನು ಕಂಠಿ ಮಾವನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ನಾವು ಇಬ್ಬರು ಅನ್ಯೋನ್ಯವಾಗಿ ಬಾಳ್ತೀವಿ ಅಂತ ಹೇಳ್ತಾರೆ. ಇದನ್ನು ಹೇಳಿದ ತಕ್ಷಣ ಹಚ್ಚಿರೋ ದೀಪ ಹಾರೋಗುತ್ತೆ. ಇದನ್ನ ನೋಡಿ ಆ ಹೆಂಗಸು, ಏನಪ್ಪ ಇದು ಹಚ್ಚಿರೋ ದೀಪ ಹಾರೋಯ್ತಲ್ಲ ಅಂತ ಹೇಳಿದಾಗ, ಇದು ಯಾಕೆ ಹೀಗಾಯಿತು ಅಂತ ಕಂಠಿ ಸಾಹೇಬರು ಕೇಳ್ತಾರೆ. ಆಗ ಸತ್ತು ಸ್ವರ್ಗದಲ್ಲಿರೋರಿಗೆ ನೀವು ಏನು ಮಾಡ್ತಿದ್ದೀರೋ ಅದು ಸರಿ ಇಲ್ಲ ಅಂತ ಅರ್ಥ ಕಣಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇದನ್ನು ಕೇಳಿದ್ದೆ ಕಂಠಿ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಏನು ಮಾಡೋದು ಅಂತ ಗೊತ್ತಿಲ್ದಿರ ಸು ಅಲ್ಲಿಂದ ಹೊರಟ್ಬಿಡ್ತಾರೆ. ರಾಧನ್ಗಂತೂ ತುಂಬಾ ಕೋಪ ಬ ಬರುತ್ತೆ. ಏನಿದು, ಈ ಈ ಮುದುಕಿ ಬೇರೆ ನನ್ನ ಜೀವನದಲ್ಲಿ ಕಲ್ಲಾಡ್ಸ್ ಕಲ್ಲು ಹಾಕಕ್ಕೆ ಬಂದಿದ್ದಾಳೆ, ಇವಳಿಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ, ಎಲ್ಲರೂ ನನ್ನ ಜೀವನದಲ್ಲಿ ಆಟ ಆಡೋರೆ, ನಾನು ಹೇಗೋ ಏನೋ ಒಂದು ಮಾಡಿ ಮಾವನ್ನ ನನ್ನ ಕಡೆ ಹೇಳ್ಕೋಬೇಕು ಅಂತ ಇಲ್ಲಿ ತನಕ ಕರ್ಕೊಂಡು ಬಂದರೆ ಇವಳು ನೋಡಿದ್ರೆ ಈ ಥರ ಮಾಡಿಟ್ಲು, ಇವಾಗ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲಿಂದ ರಾಧಾ ಹೊರಡ್ತಾಳೆ. ಸಹನಾ ಅವರು ಆಫೀಸಲ್ಲಿ ಊಟ ಕೊಡೋಕ್ಕೆ ಬಂದಿರ್ತಾರೆ. ಊಟ ಕೊಟ್ಟ ನಂತರ ಹೊರಗೆ ಬಂದು ಇನ್ನೇನು ಗಾಡಿ ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ವಾಚ್ಮ್ಯಾನ್ ಬಂದು, ಮೇಡಮ್ ಅವರೇ ನಮ್ಮ ಬಾಸು ನಿಮ್ಮನ್ನು ಕರಿತಾ ಇದ್ದಾರೆ, ಬರಬೇಕಂತೆ ಅಂತ ಹೇಳ್ತಾರೆ. ಏನು ವಿಷಯ ಅಂತ ಏನಾದರೂ ಗೊತ್ತಾ, ಯಾಕೆ ಕರಿತಾ ಇದ್ದಾರೆ ಅಂತ ಗಾಬರಿಯಿಂದ ಸಹನಾ ಕೇಳಿದಾಗ, ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ಅವ್ರು ಕರಿತಾ ಇದ್ದಾರೆ, ನೀವು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಹೋಗಿದ ತಕ್ಷಣ ಸಹನಾ ಅವರೇ, ನೀವು ನೀವು ತಂದಿರೋ ಅಡುಗೆ ತುಂಬ ಚೆನ್ನಾಗಿದೆ, ಇನ್ಮೇಲಿಂದ ನಾವು ನಮ್ಮ ಎಲ್ಲ ವರ್ಕರ್ಸು ನಿಮ್ಮ ಊಟನೇ ಆರ್ಡ್ರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಕ್ವಾಲಿಟಿನ ಹೀಗೆ ಮೇಂಟೈನ್ ಮಾಡಿ ಅಂತ ಹೇಳ್ತಾರೆ. ನಾವು ಎಷ್ಟೋ ಹೋಟ್ಲುಗಳಲ್ಲಿ ತಿಂದು ನೋಡಿದ್ದೀವಿ, ಆದರೆ ನಿಮ್ಮ ಮನೆ ಮೆಸ್ ಊಟ ನಮಗೆ ಅಮ್ಮನ ಕೈ ತುತ್ತು ತಿಂದಷ್ಟೇ ಸಮಾಧಾನ ಸಿಕ್ಕಿದೆ. ಹೀಗೆ ನೀವು ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಂಡು ಹೋದರೆ ನಿಮಗೂ ಕೂಡ ಒಳ್ಳೆಯದು. ಏನಾದರೂ ಸಹಾಯ ಬೇಕು ಅಂದರೆ ನನಗೆ ಇಮಿಡಿಯೇಟಾಗಿ ಕಾಲ್ ಮಾಡಿ ಅಂತ ಅಂದ್ಬಿಟ್ಟು ವಿಸಿಟಿಂಗ್ ಕಾರ್ಡ್ ಕೊಟ್ಟು ಸಂತೋಷವಾಗಿ ಕಳಿಸ್ತಾರೆ. ಸಹನನಿಗೆ ತುಂಬಾ ಸಂತೋಷ ಆಗಿಬಿಡುತ್ತೆ. ಇದು ಇದೊಂದು ಆರ್ಡ್ರು ಎಲ್ಲಿ ತಪ್ಪೋಗುತ್ತೋ ಅಂತ ಅಂದ್ಕೊಂಡಿದ್ದೆ, ಇನ್ಮೇಲಿಂದ ಈ ಥರ ಆರ್ಡ್ರು ನಮಗೆ ಸಿಗ್ತಾನೆ ಹೋಗುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ಮನೆಗೆ ಬರ್ತಾರೆ.
ಅಲ್ಲ ಅವ್ವ, ಸ್ನೇಹಕ ಕಂಠಿ ಭಾವನ ಇಷ್ಟಪಡ್ತಿದ್ರೂ ಕೂಡ ಈ ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತಂದರೆ ಏನೋ ಬಲವಾದ ಕಾರಣ ಇದೆಯಮ್ಮ. ಅದು ನನ್ನ ಹತ್ರ ಹೇಳಿದ್ದಾಳೆ ಸ್ನೇಹಕ್ಕ ಭಾವನ ಕಂಡ್ರೆ ನನಗೆ ತುಂಬಾ ಇಷ್ಟ ಅಂತ. ಆದರೆ ಇದು ಹೇಗೆ ಈ ಎಂಗೇಜ್ಮೆಂಟ್ ಮಾಡ್ಕೊಂಡಿಲ್ಲೋ ನನಗಂತೂ ಒಂಚೂರು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಿರೋದೇ ಆ ರಾಜಿ ಅಂತ ಗೋಪಾಲಯ್ಯನವರು ಹೇಳ್ತಾರೆ. ಇದನ್ನು ಕೇಳಿ ಪುಟ್ಟಕ್ಕ, ನೀನು ಸುಮ್ಮನಿರು, ಅವಳ ಬಗ್ಗೆನೇ ಮಾತಾಡಬೇಡ ಯಾವಾಗ್ಲೂ, ಅವಳು ಅವಳದು ಇದರಲ್ಲಿ ಏನೂ ತಪ್ಪಿಲ್ಲ, ಅವಳು ಯಾಕೆ ಹಿಂಗೆಲ್ಲ ಮಾಡ್ತಾಳೆ, ಇದರಿಂದ ಅವಳಿಗೇನು ಅನುಕೂಲ ಆಗುತ್ತೆ ಅಂತ ಕೇಳ್ತಾರೆ. ಆಗ ನೀ ನೀನು ಯಾಕೆ ಎಲ್ಲ ಗೊತ್ತಿದ್ದೋ ಅವಳ ಬಗ್ಗೆ ಈ ಥರ ಮಾತಾಡ್ತಾ ಇದೆಯಾ, ಅವಳಿಗೆ ಯಾರು ಸಂತೋಷವಾಗಿದ್ರೂ ಇಷ್ಟ ಇಲ್ಲ, ಅದು ಅದು ಅಲ್ದಿರ ಸ್ನೇಹ ಮತ್ತು ಕಣ್ ಅಳಿಯಂದರು ಒಂದಾಗೋದ್ರೆ ಅವಳಿಗೆ ತಡೆಯಲಾರದಷ್ಟು ಕೋಪ ಬರುತ್ತೆ, ಅದಕ್ಕೋಸ್ಕರ ಅವಳು ಈ ಥರ ಎಲ್ಲ ಹೊಟ್ಟೆ ಕಿಚ್ಚಿಂದ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ನೋಡು, ನೀನು ಎಷ್ಟೇ ಹೇಳಿದ್ರು ನಾನು ಈ ಮಾತನ್ನು ಒಪ್ಪೋದಿಲ್ಲ, ಇದು ಇದರಿಂದ ಬೇರೆ ಏನೋ ಉದ್ದೇಶ ಇದೆ ಅಂತ ಪುಟ್ಟಕ್ಕ ಅವರು ಹೇಳ್ತಾರೆ. ಅಷ್ಟರಲ್ಲಿ ಸಹನಾ ಬಂದು, ಅವ ಏ ಏನಾಯಿತು, ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಅದೇ ಸ್ನೇಹಕ್ಕನ ಮದುವೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ನೋಡಮ್ಮಿ ಸ್ನೇಹ ಒಪ್ಪಿ ಮಾಡ್ಕೋತಾ ಇದ್ದಾಳೆ ಅನ್ ಅಂದಮೇಲೆ ಅವ್ರವ್ರ ಜೀವನ ಅವ್ರವ್ರ ಇಷ್ಟಕ್ಕೆ ಬಿಡಿ, ನಾವೇನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಸಹನಾ ಹೇಳಿದಾಗ ಪುಟ್ಟಕ್ಕ ಅವರು, ಇಲ್ಲ, ಇದರಿಂದ ಬೇರೆ ಏನೋ ಉದ್ದೇಶ ಇದೆ, ಅವರು ಅವರಿಬ್ಬರಲ್ಲಿ ಇರೋದು ನಿಜವಾದ ಪಿರುತಿ ಆದರೆ ಆ ದೇವರೇ ಅದಕ್ಕೆ ಒಂದು ದಾರಿ ತೋ ತೋರಿಸ್ತಾನೆ, ನೀವೇ ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರಾಧಾ ಮತ್ತು ಕಂಠಿ ಸಾಹೇಬರು ಮನೆಗೆ ಬರ್ತಾರೆ. ಬಂದ ತಕ್ಷಣ ಅವ್ವ ಅಂತ ಕರೆದಾಗ ಪುಟ್ಟಕ್ಕನಿಗೆ ಏನು ಹೇಳಬೇಕು ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಇಬ್ಬರೂ ನೋಡ್ತಾ ಇರ್ತಾರೆ. ಅವ್ವ ಅಂತ ಹೇಳ್ತಾರೆ, ಬಾಪ ಕಂಠಿ ಅಂತ ಕರೀತಾರೆ. ಆಗ ಕಂಠಿಯವರು ಬಾವ ರಾಧಾ ಅಂತ ಅಂದ್ಬಿಟ್ಟು ರಾಧನ್ನು ಕೂಡ ಕರೀತಾರೆ. ಇಬ್ಬರು ಹೋಗಿ ಈ ಇವಾಗ ತಾನೇ ನಮ್ಮಿಬ್ಬರು ಎಂಗೇಜ್ಮೆಂಟ್ ಆಯಿತು ಅಂತ ಹೇಳ್ತಾರೆ. ಇದನ್ನು ಕೇಳಿ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಹೌದು, ಇವತ್ತೇ ನಮ್ಮಿಬ್ಬರು ಎಂಗೇಜ್ಮೆಂಟ್ ಆಗಿದೆ, ಅತ್ತೆ ಈ ಈ ಇದ್ದಕ್ಕಿದ್ದಂಗೆ ಮಾಡಿಬಿಟ್ರು, ನಾವು ನಿಮಗೆಲ್ಲ ಹೇಳೋಕ್ಕಾಗಲಿಲ್ಲ, ನಮಗೆ ಕ್ಷಮಿಸಿ ಅಂತ ಹೇಳ್ತಾರೆ.
ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ.
ಆಗ ಅವ್ವ ನಮ್ಮಿಬ್ರಿಗೂ ಆಶೀರ್ವಾದ ಮಾಡಿ ಅಂತ ಕಂಠಿ ಅವರು ಕಾಲಿಗೆ ಬಿದ್ದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾರೆ. ಆಗ ಪುಟ್ಟಕ್ಕ ಸುಮಾ ಅಕ್ಷತೆ ತಗೊಂಡು ಬಾ ಅಂತ ಹೇಳಿ ನೀವಿಬ್ಬರು ನೂರು ಕಾಲ ಸುಖವಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. ಆಗ ಕಂಠಿ ಸಾಹೇಬರು ಕೂಡ ಸುತ್ತಮುತ್ತ ನೋಡ್ತಾ ಇರ್ತಾರೆ. ಸುಮಾ ಯಾಕೆ ಸ್ನೇಹ ಸ್ನೇಹಕನ್ನ ಹುಡುಕ್ತಾ ಇದ್ದೀರಾ ಅಂತ ಹೇಳಿದಾಗ, ಅವಳು ಹೋದ್ಲು ಅಂತಂದರೆ ಈ ಪಿಚಾಚಿ ಒಂದು ಒಕ್ಕರಿಸ್ಕೋತು, ಅವಳ ವಿಷಯನ ಎತ್ತದೆ ಹೋದರೆ ಈ ಮನೆಯವ್ರಿಗೆ ಜೀರ್ಣನೇ ಆಗಲ್ಲ, ಆದಷ್ಟು ಬೇಗ ಮಾವನ ಕರ್ಕೊಂಡು ಇಲ್ಲಿಂದ ಹೋಗಬೇಕು ಅಂತ ರಾಧಾ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಪುಟ್ಟಕ್ಕ, ಸುಮಾ ನೀನು ಸುಮ್ಮನಿರು, ಅವಳೇನೋ ಹೇಳಿದ್ಲು ಅಂತ ನೀನೇನು ಯೋಸ್ ಇದು ಮಾಡ್ಕೊಬೇಡಪ್ಪ ಟೆನ್ಷನು ಅಂತ ಕೇಳ್ತಾರೆ. ಬಾವ, ನನ್ನ ಹತ್ರ ಮಾತಾಡಬಾರ್ದು ಅಂತ ಏನಾದರೂ ನೀವು ತೀರ್ಮಾನ ಮಾಡ್ಕೊಂಡಿದ್ದೀರಾ? ನಾನು ಎಷ್ಟು ಸರಿ ಕಾಲ್ ಮಾಡಿದ್ರು ನೀವು ಪಿಕ್ ಮಾಡಲಿಲ್ಲ ಅಂತ ಹೇಳ್ತಾರೆ. ಆಗ ಕಂಠಿ ಸಾಹೇಬರು, ಇಲ್ಲಿ ಇಲ್ಲವ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ನಿನ್ನ ಫೋನನ್ನು ಎತ್ತಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಏನು ಮಾಡ್ತಾರೆ, ಏನಾಗುತ್ತೆ, ಮುಂದೆ ಏನು ನಡೆಯುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.